ತೊಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಮಾಡಬಾರ್ದು, ನಾನೇ ವಿನಂತಿ ಮಾಡಿದ್ದೇನೆ. ಪ್ರಜ್ವಲ್ ರೇವಣ್ಣವರು ಹೊರಗಡೆ ಹೋಗಿದ್ದಾರೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ, ನಾವೆಲ್ಲರೂ ಕೂಡ ಕೇಳ್ಕೊಂಡು ಬಂದಿರುವಂತ ಗಾದೆ ಮಾತು. ಈ ಗಾದೆ ಮಾತು ಇದೀಗ Prajwal revanna ಪ್ರಕರಣಕ್ಕೆ ಬಹಳ ಚೆನ್ನಾಗಿ ಅನ್ವಯ ಆಗುತ್ತೆ ಅನ್ಸುತ್ತೆ. ಕಾರಣ ಏನಪ್ಪಾ ಅಂದ್ರೆ, Devegowda ರು ಬಹಳ ಕಷ್ಟಪಟ್ಟು ಜೆ ಡಿ ಎಸ್ ಪಕ್ಷವನ್ನ ಕಟ್ಟಿ ಬೆಳೆಸಿದ್ರು, ಅದೆಷ್ಟೋ ಮಂದಿಗೆ ನೆಲೆ ಕಲ್ಪಿಸಿಕೊಟ್ರು. ಆದ್ರೆ ಇವತ್ತು ಅವರ ಮೊಮ್ಮಗ Prajwal revanna ತನ್ನ ಕಾಮತೃಷ್ಣೆ ತೀರಿಸಿಕೊಳ್ಳೋದಿಕ್ಕೆ ಮಾಡಿದಂತಹ ಕೃತ್ಯದಿಂದಾಗಿ ಇಡೀ ಪಕ್ಷಕ್ಕೆ ಸಂಚಕಾರ ಬಂದುಬಿಟ್ಟಿದೆ. ಅಂದ್ರೆ ಅಷ್ಟೆಲ್ಲ ಕಷ್ಟಪಟ್ಟು ಕಟ್ಟಿದಂತಹ ಪಕ್ಷಕ್ಕೆ ಈತನ ಒಂದೇ ಒಂದು ನೀಚ ಕೃತ್ಯ ಇವತ್ತು ಸಮಸ್ಯೆಯನ್ನ ತಂದೊಡ್ಡು ಬಿಟ್ಟಿದೆ. ಸಾಧ್ಯ ಆದರೆ ಪಕ್ಷವನ್ನ ಕಟ್ಟಿ ಬೆಳೆಸುವಂತ ಕೆಲಸವನ್ನ ಮಾಡಬೇಕಿತ್ತು. ಆದರೆ ಈ ಮನುಷ್ಯ ಆ ಕೆಲಸವನ್ನ ಮಾಡಲಿಲ್ಲ. ಅದರ ಬದಲಾಗಿ ತನಗೆ ಸಿಕ್ಕಂತ ಅಧಿಕಾರ, ತನಗೆ ಸಿಕ್ಕಂತ ಸಂಪತ್ತು ಅದೆಲ್ಲವನ್ನು ಕೂಡ ದುರುಪಯೋಗ ಪಡಿಸ್ಕೊಂಡು ಬಿಟ್ಟ. ಇವತ್ತು ಪಕ್ಷಕ್ಕೂ ಸಮಸ್ಯೆಯನ್ನ ತಂದೊಡ್ಡಿದ್ದಾನೆ, ಇಡೀ ಕುಟುಂಬಕ್ಕೂ ಸಮಸ್ಯೆಯನ್ನ ತಂದೊಡ್ಡಿದ್ದಾನೆ. Devegowda ರ ಹೆಸರನ್ನೂ ಕೂಡ ಈ Prajwal revanna ಎನ್ನುವಂತ ನೀಚ ಹಾಳು ಮಾಡಿಬಿಟ್ಟಿದ್ದಾನೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಯಾಕೆ ಈಗ ಪ್ರಸ್ತಾಪ ಮಾಡ್ತಿದ್ದೀನಿ ಅಂದ್ರೆ, ಇವತ್ತು Devegowda ರ ತೊಂಬತ್ತ ಎರಡನೇ ಹುಟ್ಟು ಹಬ್ಬ. ಆದ್ರೆ ಇವತ್ತು Devegowda ರ ಮುಖದಲ್ಲಿ ಸಂತೋಷ, ಖುಷಿ ಅದ್ಯಾವುದು ಕೂಡ ಇರಲಿಲ್ಲ. Devegowda ರ ಮುಖದಲ್ಲಿ ಕಾಣಿಸ್ತಾ ಇದ್ದಿದ್ದು ಸಂಕಟ, ದುಃಖ ಮಾತ್ರ. ಅವರ ಮಾತಿನಲ್ಲೂ ಕೂಡ ಕಾಣಿಸ್ತಾ ಇದ್ದಿದ್ದು ಆ ಸಂಕಟ ಮಾತ್ರ. ಈ ಇಳಿ ವಯಸ್ಸಿನಲ್ಲಿ ಇಂತಹ ನೋವನ್ನ ಅನುಭವಿಸಬೇಕಾಯ್ತಲ್ಲ ಎನ್ನುವಂತ ಸಂಕಟ ಅವರ ಮುಖದಲ್ಲಿ ಪದೇ ಪದೇ ಇಣುಕ್ತಾ ಇತ್ತು ಇವತ್ತು. ಅಂದ್ರೆ ಈ Prajwal revanna video ಪ್ರಕರಣ ಮುನ್ನೆಲೆಗೆ ಬಂದ ಬಳಿಕ ಇವತ್ತೇ ಸಾರ್ವಜನಿಕವಾಗಿ Devegowda ರು ಕಾಣಿಸ್ಕೊಂಡಿದ್ದು. ಅವರ ಮುಖವನ್ನ ನೋಡಿದಾಗ ಅದು ಎಷ್ಟರ ಮಟ್ಟಿಗೆ ನೊಂದ್ಕೊಂಡಿದ್ದಾರೆ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗ್ತಿತ್ತು. ಜೊತೆಗೆ ಒಂದು ಫೋಟೋ ವೈರಲ್ ಆಗ್ತದೆ, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. Devegowda ರು ಯಾವತ್ತೂ ಕೂಡ ಗಡ್ಡವನ್ನ ಬಿಟ್ಟಂತವರಲ್ಲ, ಸದಾ ಕಾಲ ಕ್ಲೀನ್ ಶೇವ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ದಂಥವ್ರು. ಅವರ ಯೌವನದ ದಿನಗಳಲ್ಲಿ ಮಾತ್ರ ಗಡ್ಡವನ್ನ ಬಿಡ್ತಿದ್ರ ಹೊರತಾಗಿ ಇತ್ತೀಚೆಗಂತೂ ಯಾವತ್ತೂ ಕೂಡ ಗಡ್ಡವನ್ನ ಬಿಟ್ಟಂತವರಲ್ಲ. ಆದ್ರೆ ಅವರ ಫೇಸ್ ನೋಡ್ತಾ ಇದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಮೊಮ್ಮಗನ ಕುಕೃತ್ಯದಿಂದಾಗಿ ಅದು ಎಷ್ಟು ನೊಂದ್ಕೊಂಡು ಬಿಟ್ಟಿದ್ದಾರೆ, ಅದು ಎಂತಹ ಸಂಕಟವನ್ನ ಅನುಭವಿಸ್ತಿದ್ದಾರೆ ಅಂತ. ಹಾಗಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಈ Prajwal revanna ಎನ್ನುವಂತ ನೀಚನಿಂದ Devegowda ರಿಗೆ ಹೇಗೆ ಸಮಸ್ಯೆ ಆಗ್ತಾ ಇದೆ, ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಒಂದಷ್ಟು ಜನರಿಗೆ ಬದುಕಿಗೆ ಪಾಠವೂ ಕೂಡ ಆಗಬಹುದು. ಬಂಧುಗಳೇ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ಬೆಳವಣಿಗೆ ಏನಪ್ಪಾ ಅಂದ್ರೆ, ಈ Prajwal revanna ಎನ್ನುವಂತ ನೀಚ ಸದ್ಯಕ್ಕಂತೂ ಭಾರತಕ್ಕೆ ವಾಪಸ್ ಬರೋದಿಲ್ಲ. ಈತ ಸದ್ಯಕ್ಕಂತೂ ಎಸ್ ಐ ಟಿ ಅಧಿಕಾರಿಗಳಿಗೆ ಸಿಗೋದಿಲ್ಲ. ಸದ್ಯದ ಒಂದಷ್ಟು ಡೆವಲಪ್ಮೆಂಟ್ಸ್ ಅನ್ನ ಗಮನಿಸ್ತಾ ಇದ್ರೆ ಈತ ಭಾರತಕ್ಕೆ ಕೆಲ ವರ್ಷಗಳ ಕಾಲ ಅಂತೂ ಆಗಮಿಸೋದೇ ಡೌಟ್ ಅಂತ ಅನಿಸ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, ಈತ ಜರ್ಮನಿಯಿಂದ ಲಂಡನ್ಗೆ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಜರ್ಮನಿಯಿಂದ ಟ್ರೈನ್ ಮಾರ್ಗವಾಗಿ ಲಂಡನ್ಗೆ ಎಸ್ಕೇಪ್ ಆಗಿದ್ದಾನೆ. ಆ ಭಾಗದ ಉದ್ಯಮಿಯೊಬ್ಬರು ಸಹಾಯ ಮಾಡಿದ್ದಾರಂತೆ. ಜೊತೆಗೆ ಇನ್ನಿಬ್ಬರು ಸ್ನೇಹಿತರು ಕೂಡ ಈತನಿಗೆ ಸಹಾಯವನ್ನ ಮಾಡಿದ್ದಾರೆ. ಜೊತೆಗೆ ಈತನ ಅಕೌಂಟ್ಗೂ ಕೂಡ ಒಂದಷ್ಟು ಹಣವನ್ನ ಜಮೆ ಮಾಡಲಾಗ್ತಾ ಇದೆ. ಇದೆಲ್ಲ ಕಾರಣಕ್ಕಾಗಿ ಆರಾಮಾಗಿ ಆತ ಇಲ್ಲಿ ಹೆಣ್ಣು ಮಕ್ಕಳ ಬಾಳನ್ನ ಹಾಳು ಮಾಡಿ ಇವತ್ತು ಲಂಡನ್ಗೆ ಹೋಗಿ ಅಡಗಿ ಕುಳಿತುಕೊಂಡಿದ್ದಾನೆ. ಲಂಡನ್ಗೆ ಹೋದ್ರೆ ಏನು ಸಮಸ್ಯೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಭಾರತಕ್ಕೆ ಯಾರೆಲ್ಲ ಸಮಸ್ಯೆಯನ್ನ ತಂದೊಡ್ಡಿದ್ದಾರೋ ಬೇರೆ ಬೇರೆ ರೀತಿಯಲ್ಲಿ, ಸಾಲ ಮಾಡಿ ಎಸ್ಕೇಪ್ ಆದಂಥವರು ಅಥವಾ ಉಗ್ರ ಕೃತ್ಯವನ್ನ ಮಾಡಿ ತಲೆಮರೆಸ್ಕೊಂಡಿದ್ದಂಥವ್ರು ಅವರೆಲ್ಲರೂ ಕೂಡ ಲಂಡನ್ ಎನ್ನುವಂತಹ ಸ್ವರ್ಗದಲ್ಲಿ ಅಡಗಿ ಕುಳಿತುಕೊಂಡು ಬಿಟ್ಟಿದ್ದಾರೆ. ಅಂದ್ರೆ ಅಂತಹ ಕುಕೃತ್ಯವನ್ನ ಎಸಗುವಂಥವರಿಗೆ ಲಂಡನ್ ಒಂದ್ ರೀತಿಯಲ್ಲಿ ಸ್ವರ್ಗ ಇದ್ದ ಹಾಗೆ. ಅವರನ್ನ ಭಾರತಕ್ಕೆ ವಾಪಸ್ ಕರೆತರೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಬೇಕಾದಷ್ಟು ಉದಾಹರಣೆ ಸಿಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸಲ್ಲಿ ಒಂದಷ್ಟು ಉದಾಹರಣೆ ಈಗಾಗಲೇ ಬಂದಿರುತ್ತೆ. ಇದೀಗ ಪ್ರಜ್ವಲ್ ರೇವಣ್ಣ ಅಲ್ಲಿಗೆ ಎಸ್ಕೇಪ್ ಆಗಿರೋದು ನೋಡ್ತಾ ಇದ್ರೆ ಈತನೂ ಕೂಡ ಸದ್ಯಕ್ಕೆ ಭಾರತಕ್ಕೆ ವಾಪಸ್ ಬರೋದು ಡೌಟ್ ಅಂತ ಅನಿಸ್ತಾ ಇದೆ. ಇದು ಒಂದು ಬೆಳವಣಿಗೆ ಆದ್ರೆ, ಮತ್ತೊಂದು ದೇವೇಗೌಡರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎಲ್ಲೂ ಕೂಡ ಈ ಪ್ರಜ್ವಲ್ ರೇವಣ್ಣ ಎನ್ನುವಂತ ನೀಚರನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಹೋಗ್ಲಿಲ್ಲ, ಆದ್ರೆ ಇದರ ಹಿಂದೆ ಒಂದಷ್ಟು ಮಂದಿ ಇದ್ದಾರೆ ಎನ್ನುವಂತ ಮಾತನ್ನಂತೂ ಹೇಳಿದ್ದಾರೆ. ಇನ್ನೊಂದು ಬೆಳವಣಿಗೆ ಅಂದ್ರೆ ದೇವರಾಜಗೌಡರು ಇದೀಗ ಡಿ ಕೆ ಶಿವಕುಮಾರ್ ವಿರುದ್ಧ ನೂರು ಕೋಟಿಯ ಬಾಂಬನ್ನು ಸಿಡಿಸಿದ್ದಾರೆ. ನೂರು ಕೋಟಿ ಆಫರ್ ಮಾಡಿದ್ರು ನನಗೆ, ಈ ಪೆನ್ ಡ್ರೈವ್ ಹಂಚಿದ್ದೆ ಕುಮಾರಸ್ವಾಮಿ ಎನ್ನುವ ರೀತಿಯಲ್ಲಿ ಹೆಸರನ್ನ ಹೇಳಬೇಕು ಅಂತ ಹೇಳಿ ಅಂತ. ಇದೀಗ ಈ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ರಾಜ್ಯ ರಾಜಕಾರಣದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗೆ ನಾಲ್ಕು ಸಚಿವರ ಹೆಸರನ್ನು ಕೂಡ ಹೇಳಿದ್ದಾರೆ. ಚಲುವರಾಯಸ್ವಾಮಿ, ಪ್ರಿಯಾಂಕ್ ಖರ್ಗೆ, ಕೃಷ್ಣ ಬೈರೇಗೌಡರು ಹಾಗೆ ಡಿ ಕೆ ಶಿವಕುಮಾರ್ ಹೆಸರನ್ನು ಕೂಡ ಇದೀಗ ದೇವರಾಜಗೌಡರು ಹೇಳಿದ್ದಾರೆ. ಹಾಗೆ ಇನ್ನೊಂದು ಪ್ರಮುಖವಾದಂತಹ ಬೆಳವಣಿಗೆ ಅಂದ್ರೆ ಅದು ಭವಾನಿ ರೇವಣ್ಣಗೆ ಸಂಬಂಧಪಟ್ಟ ಹಾಗೆ. ರೇವಣ್ಣ ಜೈಲಲ್ಲಿ ಇದ್ದ ಸಂದರ್ಭದಲ್ಲೂ ಕೂಡ ಭವಾನಿ ರೇವಣ್ಣ ಬರಲಿಲ್ಲ. ರೇವಣ್ಣ ರಿಲೀಸ್ ಆದಾಗಲೂ ಕೂಡ ಭವಾನಿ ರೇವಣ್ಣ ಬರಲಿಲ್ಲ. ದೇವೇಗೌಡರ ಮನೆಗೂ ಕೂಡ ಭವಾನಿ ರೇವಣ್ಣ ಆಗಮಿಸಲಿಲ್ಲ. ಇದರ ಹಿಂದಿನ ಕಾರಣ ಇದೀಗ ಗೊತ್ತಾಗ್ತಿದೆ. ಕಾರಣ ಏನಪ್ಪಾ ಅಂದ್ರೆ ದೇವೇಗೌಡರು ಭವಾನಿ ರೇವಣ್ಣ ವಿರುದ್ಧ ಮುನಿಸ್ಕೊಂಡಿದ್ದಾರಂತೆ. ಕಾರಣ, ಇವತ್ತು ಪ್ರಜ್ವಲ್ ರೇವಣ್ಣ ಹೀಗಾಗಿದ್ದಾನೆ ಅಂದ್ರೆ, ಇಡೀ ಕುಟುಂಬಕ್ಕೆ ಇವತ್ತು ಸಮಸ್ಯೆ ಬಂದಿದೆ ಅಂದ್ರೆ ಅದೆಲ್ಲದಕ್ಕೂ ಕೂಡ ಭವಾನಿ ರೇವಣ್ಣ ಕಾರಣ ಅಂತ. ಈ ಹಿಂದೆ ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಕೊಡುವ ಸಂದರ್ಭದಲ್ಲೇ ಅರೆ ಮನಸ್ಸಿತ್ತು ದೇವೇಗೌಡರಿಗೆ ಎರಡ್ ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ. ಆಗ ಭವಾನಿ ರೇವಣ್ಣ ಒತ್ತಾಯಕ್ಕೆ ಮಣಿದು ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಕೊಡಬೇಕಾಯ್ತು. ಅದಾದ ಬಳಿಕವೂ ಕೂಡ ಪ್ರಜ್ವಲ್ ರೇವಣ್ಣ ವಿರುದ್ಧ ಪದೇ ಪದೇ ಕಂಪ್ಲೇಂಟ್ ಕೇಳಿ ಬರ್ತಾ ಇತ್ತಂತೆ. ಹಿರಿಯರಿಗೆ ಗೌರವ ಕೊಡೋದಿಲ್ಲ, ಪಕ್ಷದ ನಾಯಕರಿಗೆ ಬೆಲೆ ಕೊಡೋದಿಲ್ಲ, ಅಹಂ ಅಹಂಕಾರ ದರ್ಪ ಅಂತ. ಆದರೂ ಕೂಡ ಮಗನನ್ನ ಸಮರ್ಥಿಸಿಕೊಳ್ತಾ ಇದ್ದಿದ್ದು ಭವಾನಿ ರೇವಣ್ಣ ತಿದ್ದಿ ಬುದ್ಧಿ ಹೇಳುವ ಕೆಲಸವನ್ನ ಮಾಡಲಿಲ್ಲ. ಹಾಗೆ ತಾಯಿಯಲ್ಲಿರುವಂತಹ ಅಹಂಕಾರ, ದರ್ಪ, ಆ ಮದ ಮಗನಿಗೆ ಟ್ರಾನ್ಸ್ಫರ್ ಆಗ್ಬಿಟ್ಟಿದೆ ಅನ್ನೋದು ಇದೀಗ ದೇವೇಗೌಡರ ಸಿಟ್ಟಿಗೆ ಕಾರಣ. ಹೀಗಾಗಿ ಎಲ್ಲೂ ಕಾಣಿಸ್ಕೊಳ್ಬಾರದು ಅಂತ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಹೀಗಾಗಿ ಭವಾನಿ ರೇವಣ್ಣ ಎಲ್ಲೂ ಕೂಡ ಕಾಣಿಸಿಕೊಳ್ತಾ ಇಲ್ಲ. ಕಂಪ್ಲೀಟ್ ಭವಾನಿ ರೇವಣ್ಣ ಅಂತರವನ್ನ ಕಾಯ್ದುಕೊಳ್ಳುವ ರೀತಿಯಲ್ಲಿ ದೇವೇಗೌಡರು ಇದೀಗ ನೋಡ್ಕೊಳ್ತಾ ಇದ್ದಾರೆ. ಇದು ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಇಲ್ಲಿವರೆಗೆ ಆಗಿರುವಂತಹ ಬೆಳವಣಿಗೆ. ಇದೀಗ ದೇವೇಗೌಡರ ವಿಚಾರಕ್ಕೆ ಬರೋಣ. ದೇವೇಗೌಡರ ವಿಚಾರವನ್ನು ನಾವಿಲ್ಲಿ ಪ್ರಸ್ತಾಪ ಮಾಡಲೇಬೇಕು. ಯಾಕಂದ್ರೆ ಅವರ ಗಡ್ಡ ಬಿಟ್ಟಿರುವಂತಹ ಫೇಸನ್ನು ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರಕ್ಷಣ ಸಂಕಟ ಆಗತ್ತೆ. ಸುದೀರ್ಘವಾದಂಥ ರಾಜಕೀಯ ಜೀವನ, ಪಕ್ಷವನ್ನ ಕಟ್ಟಿ ಅದೆಷ್ಟೋ ಮಂದಿಗೆ ರಾಜಕೀಯ ನೆಲೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಒಂದಷ್ಟು ಅವ್ರ ಬದುಕಿನಲ್ಲೂ ಏಳು ಬೀಳುಗಳಾಗಿದೆ. ದೇವೇಗೌಡರ ವಿರುದ್ಧವೂ ಕೂಡ ಒಂದಷ್ಟು ಆರೋಪ ಇದೆ. ಅಂದ್ರೆ ಒಂದಷ್ಟು ನಾಯಕರನ್ನ ತುಳಿದ್ರು, ಬೆಳೆಯೋಕ್ ಬಿಡ್ಲಿಲ್ಲ, ಹಾಗೆ ಹೀಗೆ ಎನ್ನುವಂತ ಆರೋಪ ಇದೆ. ಅದರ ಆಚೆಗೂ ಕೂಡ ದೇವೇಗೌಡರ ಸಾಧನೆಯನ್ನ ನಾವು ಸಣ್ಣ ಮಟ್ಟಿಗಿನ ಸಾಧನೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಹಾಗೆಯೇ ನಮ್ಮ ಕರ್ನಾಟಕದ ಮಣ್ಣಿನ ಸಮಸ್ಯೆಗಳ ಬಗ್ಗೆ, ನೀರಾವರಿ ಸಮಸ್ಯೆಗಳ ಬಗ್ಗೆ, ಅದೆಲ್ಲದರ ಬಗ್ಗೆಯೂ ಕೂಡ ಆಳವಾದಂಥ ಜ್ಞಾನ ಇರೋದು ಅಂದ್ರೆ ದೇವೇಗೌಡರಿಗೆ. ಇವತ್ತೊಂದಷ್ಟು ಮುತ್ಸದ್ದಿ ರಾಜಕಾರಣಿಗಳು, ಎಂದಿಗೂ ಮರೆಯಲಾಗದಂಥ ಕರ್ನಾಟಕದ ರಾಜಕಾರಣಿಗಳು ಅಂದ್ರೆ ನಾವು ಹೆಸರಿಸೋದೇ ದೇವೇಗೌಡರನ್ನ.
ಈ ಮಣ್ಣಿನಿಂದ ಹುಟ್ಟಿ ಬಂದಂತಹ ನಾಯಕರು, ಹೋರಾಟದಲ್ಲೇ ಬೆಳೆದು ಬಂದಂತಹ ನಾಯಕರ ಪಟ್ಟಿಯಲ್ಲಿ ದೇವೇಗೌಡರು ಮೊದಲ ಸ್ಥಾನದಲ್ಲಿ ನಿಂತ್ಕೊಳ್ತಾರೆ. ಈ ಪರಿಯಾಗಿ ದೇವೇಗೌಡರ ಹೆಸರನ್ನ ಮಾಡಿದಂಥವ್ರು. ಹಾಗೆ ಇಲ್ಲಿವರೆಗೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಈ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಅಥವಾ ಇನ್ನೊಂದು ವಿಚಾರದಲ್ಲಿ ಯಾವುದೇ ಬ್ಲ್ಯಾಕ್ ಮಾರ್ಕ್ ಕೂಡ ಇಲ್ಲ. ಹಾಗೆ ನಾಲ್ಕು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಆ ಮಕ್ಕಳ ವಿಚಾರದಲ್ಲೂ ಕೂಡ ಕುಮಾರಸ್ವಾಮಿ, ರಾಧಿಕಾ ಕುಮಾರಸ್ವಾಮಿ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಇಶ್ಯೂಸ್ ಆಗಿದ್ದು ಬಿಟ್ರೆ ಬೇರೆ ರೀತಿಯಲ್ಲಿ ಇಂತಹ ಯಾವುದೇ ಇಶ್ಯೂಸ್ಗಳು ಕೂಡ ಆ ಕುಟುಂಬದಲ್ಲಿ ಆಗೇ ಇರಲಿಲ್ಲ. ಹೀಗಾಗಿ ಎಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸಿಕೊಂಡು ಬರ್ತಾ ಇದ್ದಂಥವ್ರು ದೇವೇಗೌಡರು. ಆದ್ರೆ ಪರಿಸ್ಥಿತಿ ಎಲ್ಲಿಗೆ ಬಂತು ನೋಡಿ. ಇಳಿ ವಯಸ್ಸಿನಲ್ಲಿ ಇವತ್ತು ಪ್ರತಿದಿನ ಕಣ್ಣೀರು ಹಾಕುವ ಪರಿಸ್ಥಿತಿ, ಸಂಕಟವನ್ನ ಪಡುವಂತ ಪರಿಸ್ಥಿತಿಯನ್ನ ಮೊಮ್ಮಗ ಪ್ರಜ್ವಲ್ ರೇವಣ್ಣ ತಂದಿಟ್ಟಿದ್ದಾನೆ. ದೇವೇಗೌಡರು ಅಂದ್ಕೊಂಡಿದ್ರಂತೆ ಪಕ್ಷಕ್ಕೆ ಆತನೇ ಫ್ಯೂಚರ್ ಅಂತ ಹೇಳಿ. ಹೀಗಾಗಿ ತಮ್ಮ ಸ್ಥಾನವನ್ನ ತ್ಯಾಗ ಮಾಡಿ ಆತನಿಗೆ ಟಿಕೆಟ್ ಕೊಟ್ಟಿದ್ರು ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ. ಜೊತೆಗೆ ಪ್ರತಿ ವಿಚಾರದಲ್ಲೂ ಕೂಡ ಬೆಂಬಲಕ್ಕೆ ನಿಲ್ತಾ ಇದ್ರು. ನಿಖಿಲ್ ಕುಮಾರಸ್ವಾಮಿಗಿಂತ ಪ್ರಜ್ವಲ್ ರೇವಣ್ಣನ ಅತಿ ಹೆಚ್ಚಾಗಿ ಇಷ್ಟಪಡ್ತಾ ಇದ್ರಂತೆ ದೇವೇಗೌಡರು. ಆದ್ರೆ ಇವತ್ತು ಪ್ರಜ್ವಲ್ ರೇವಣ್ಣ ಮಾಡಿದಂತಹ ಕುಕೃತ್ಯವನ್ನ ದೇವೇಗೌಡರಿಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಈ ಕಾರಣಕ್ಕಾಗಿ ಇವತ್ತು ಮಾತಾಡುವಾಗ ಹೇಳಿದ್ರು, ಹೆಣ್ಮಕ್ಳಿಗೆ ಬಹಳ ಅನ್ಯಾಯ ಆಗಿದೆ, ಆ ಸಂತ್ರಸ್ತರಿಗೆ ಪರಿಹಾರ ಕೊಡಬೇಕು ಎನ್ನುವ ರೀತಿಯಲ್ಲಿ ಹೇಳಿದ್ರು. ಅಂದ್ರೆ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ನನ್ನ ಮೊಮ್ಮಗ ಇಂತಹ ನೀಚ ಕೃತ್ಯವನ್ನ ಮಾಡಿಬಿಟ್ಟಿದ್ದಾನೆ ಅಂತ. ನಾವು ದೇವೇಗೌಡರ ಆ ಸಾಧನೆಯನ್ನು ಗಮನಿಸ್ತಾ ಹೋದ್ರೆ, ಹರದನಹಳ್ಳಿ ಎನ್ನುವಂಥ ಒಂದು ಭಾಗದಲ್ಲಿ ಜನಿಸಿ ಸಿವಿಲ್ ಇಂಜಿನಿಯರಿಂಗ್ ಡಿಪ್ಲೊಮೋವನ್ನು ಮುಗಿಸಿ, ಅದಾದ ಬಳಿಕ ತಾಲೂಕು ಡೆವಲಪ್ಮೆಂಟ್ ಬೋರ್ಡ್ನ ಸದಸ್ಯರಾಗಿ ಐವತ್ನಾಲ್ಕರಲ್ಲಿ ಕಾಂಗ್ರೆಸ್ ಸೇರ್ಪಡೆಯಾಗಿ, ಅದಾದ ಬಳಿಕ ಇಂಡಿಪೆಂಡೆಂಟ್ ಎಂ ಎಲ್ ಆಗ್ತಾರೆ ಹೊಳೆನರಸೀಪುರದಿಂದ, ನಿರಂತರವಾಗಿ ಗೆದ್ಕೊಂಡು ಬರ್ತಾರೆ. ಎಪ್ಪತ್ತೆರಡರಲ್ಲಿ ವಿಪಕ್ಷ ನಾಯಕರಾಗ್ತಾರೆ, ಸಚಿವರಾಗ್ತಾರೆ, ಲೋಕಸಭಾ ಸದಸ್ಯರಾಗ್ತಾರೆ, ತೊಂಬತ್ನಾಲ್ಕರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ, ತೊಂಬತ್ತಾರರಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ. ಅದಾದ ಬಳಿಕ ಜೆ ಡಿ ಎಸ್ ಎನ್ನುವಂಥ ಪಕ್ಷವನ್ನು ಹುಟ್ಟು ಹಾಕ್ತಾರೆ. ಇವತ್ತು ಎಷ್ಟೋ ಮಂದಿ ರಾಜಕೀಯದಲ್ಲಿ ದೊಡ್ಡ ಮಟ್ಟಿಗೆ ಹೆಸರು ಮಾಡ್ತಿದ್ದಾರೆ ಅಂದ್ರೆ ಆ ಪಕ್ಷ ಕಾರಣ ಅಥವಾ ದೇವೇಗೌಡರ ಕಾರಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಷ್ಟು ಕಷ್ಟಪಟ್ಟು ಬೆಳೆಸಿದ್ರು ಪಕ್ಷವನ್ನ. ಆದರೆ ಇವತ್ತು ಒಂದಷ್ಟು ಶಾಸಕರು ಹೇಳ್ತಿದ್ದಾರೆ, ನಮಗೆ ಜೆ ಡಿ ಎಸ್ ಪಕ್ಷ ಅಂತ ಹೇಳ್ಕೊಳ್ಳೋಕ್ ಮುಜುಗರ ಆಗ್ತಿದೆ ಅಂತ. ಅದಕ್ಕೆ ಕಾರಣ ಯಾರು? ಒಂದ್ಸ್ ಅಗೇನ್ ಇದೇ ಪ್ರಜ್ವಲ್ ರೇವಣ್ಣ ಎನ್ನುವಂಥ ನೀಚ. ಒಂದಷ್ಟು ಶಾಸಕರು ಹೇಳ್ತಿದ್ದಾರೆ, ನಮಗೆ ತಲೆ ಎತ್ಕೊಂಡು ಹೊರಗಡೆ ಓಡಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ನಮಗೆ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ, ನಮಗೆ ಬಹಳ ಹಿಂಸೆ ಆಗ್ತಿದೆ ಅಂತ. ಜೆ ಡಿ ಎಸ್ ಪಕ್ಷದ ಅಸ್ತಿತ್ವಕ್ಕೆ ಇದೀಗ ಕುಂದು ಬಂದ್ಬಿಟ್ಟಿದೆ. ಜೆ ಡಿ ಎಸ್ ಪಕ್ಷವೇ ಒಂದತ್ತಲ್ಲಿ ಶೇಕ್ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಮುಂದೆ ಹೇಗೆ ಏನು ಎತ್ತ ಅಂತ ಗೊತ್ತಿಲ್ಲ, ಜನ ಯಾವ ರೀತಿಯಾಗಿ ರಿಸೀವ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಆತಂಕಕ್ಕೀಡಾಗಿದ್ದಾರೆ. ಇದೆಲ್ಲದಕ್ಕೂ ಕೂಡ ಕಾರಣ ಪ್ರಜ್ವಲ್ ರೇವಣ್ಣ ಎನ್ನುವಂತ ನೀಚ. ಒಟ್ಟಾರೆಯಾಗಿ ಇವತ್ತು ದೇವೇಗೌಡರು ಗಡ್ಡ ಬಿಟ್ಟಿದ್ದಾರೆ, ಸಂಕಟವನ್ನು ಅನುಭವಿಸ್ತಿದ್ದಾರೆ, ಪ್ರತಿ ಕ್ಷಣ ಕಣ್ಣೀರನ್ನ ಹಾಕ್ತಿದ್ದಾರೆ. ಈ ಇಳಿ ವಯಸ್ಸಿನಲ್ಲೂ ಕೂಡ ಒಂದು ರೀತಿ ನೆಮ್ಮದಿ ಇಲ್ಲದಂತ ಬದುಕನ್ನ ಸಾಗಿಸ್ತಿದ್ದಾರೆ ಅಂದ್ರೆ ಅದೆಲ್ಲದಕ್ಕೂ ಕೂಡ ಕಾರಣ ಅವರ ಮೊಮ್ಮಗ ಆಗಿರುವಂತ ಪ್ರಜ್ವಲ್ ರೇವಣ್ಣ. ಈ ಕಾರಣಕ್ಕಾಗಿ ಹೇಳಿದ್ದು ಆರಂಭದಲ್ಲಿ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ. ಈ ಪ್ರಜ್ವಲ್ ರೇವಣ್ಣನಿಗೆ ಇದು ಬಹಳ ಚೆನ್ನಾಗಿ ಅನ್ವಯ ಆಗುತ್ತೆ. ಬಂಧುಗಳು, ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.